To J K Properties. ನೋಡಿ, ತಾರೋಡಿಂದ ಹಿರಿಯೂರಲ್ಲಿ ತಾರೋಡ್ ಹತ್ರ ನಿಯರಾಗಿ ಇವರು ಗೇಟ್ ಬಂದು ಈ ಕಡೆ ಮಣ್ ರೋಡಿಗೆ ಮಾಡ್ಕೊಂಡಾಗ ತಾರೋಡ್ ಅಟ್ಯಾಚ್ಡ್ ಇದು. ಹನ್ನೆರಡು ಸಾವಿರ ಕೋಳಿ ಸಾಕ್ತಕ್ಕಂಥ ಎರಡು ಶೆಡ್ ಇದೆ. ಎರಡು ಶೆಡ್, ಒಂದು ಲೇಬರ್ ಶೆಡ್ ಇದೆ ನೋಡಿ. ಎಕ್ವಿಪ್ಮೆಂಟ್ಸ್ ಎಲ್ಲ ಇದೆ. ಏನೇನು ಕೋಳಿ ಸಾಕಣೆಗೆ ಬೇಕು ಎಲ್ಲ ಎಕ್ವಿಪ್ಮೆಂಟ್ಸ್ ಇದೆ. ಅದು ಲೇಬರ್ ಶೆಡ್ ಎದುರುಗಡೆ ಕಾಣ್ತಕ್ಕಂಥದ್ದೇ ಲೇಬರ್ ಶೆಡ್. ಅದು ಲೇಬರ್ ಶೆಡ್ ಅದು ನೋಡಿ, ಅದು ಲೇಬರ್ ಶೆಡ್ ಅದು. ಇದು ನಿಮಗೆ ಹನ್ನೆರಡು ಸಾವಿರ ಕೋಳಿ ಸಾಕ್ತಕ್ಕಂಥದ್ದು ಎರಡು ಶೆಡ್ ಇದೆ. ಲೀಸ್ಗೆ ಕೊಡ್ತಾರೆ, ಲೀಸ್ಗೆ. ಟಿ ಸಿ ಇದೆ, ನಿರಂತರ ಜ್ಯೋತಿ ಇದೆ, ನೀ ಬೋರ್ ಇಲ್ಲಿ ಬೋರ್ ಇದೆ. ಏನು ಬೇಕಿದ್ದಕ್ಕೆ ಕೋಳಿ ಸಾಕಾಣಿಕೆಗೆ ಎಲ್ಲ ಎಕ್ವಿಪ್ಮೆಂಟ್ಸ್ ರೆಡಿ ಇದೆ. ಯಾರಾದರೂ ಲೀಸ್ಗೆ ನೋಡ್ತಾ ಇದ್ದರೆ ಇದು ತುಂಬ ಚೆನ್ನಾಗಿದೆ ನೋಡಿ. ಟೌನ್ ನಿಯರ್ ಇದೆ, ಒಳ್ಳೆ ವಾಟರ್ ಇದೆ ನೋಡಿ. ತೋಟ ಅಟ್ಯಾಚ್ ಅಟ್ಯಾಚ್ ತೋಟ ಇದೆ, ಅಡಿಕೆ ತೋಟ, ಲೇಬರ್ ಹೌಸು ಇದೆ ನೋಡಿ. ಹ್ಞೂ ಟ್ಯಾಂಕ್ ಇದಕ್ಕೆ ಎಕ್ವಿಪ್ಮೆಂಟ್ಸ್ ಎಲ್ಲ ಇದೆ. ಹ್ಞೂ ನೋಡಿ, ಎಕ್ವಿಪ್ಮೆಂಟ್ಸ್ ಇದೆ, ಚೆನ್ನಾಗಿದೆ ನೋಡಿ. ಅದು ಲೇಬರ್ ಶೆಡ್ ಎದುರುಗಡೆದು. ಹನ್ನೆರಡು ಸಾವಿರ ಕೋಳಿ ಸಾಕ್ತಕ್ಕಂಥದ್ದು ಹೈಟೆಕ್ ಆಗಿದೆ. ಮೆಶ್ ಎಲ್ಲ ಹಾಕ್ಬಿಟ್ಟು ಹೈಟೆಕ್ ಆಗಿ ಮಾಡಿದ್ದಾರೆ, ಚೆನ್ನಾಗಿದೆ. Thank you. ಯಾರಾದರೂ ಈ ಶೆಡ್ ಕೋಳಿ ಇದು ಲೀಸಿಗೆ ನೋಡ್ತಾ ಇದ್ದರೆ ಕೋಳಿ ಶೆಡ್ಡನ್ನ ಫೋನ್ ಮಾಡಿ, ಹೆಚ್ಚಿನ ಡೀಟೇಲ್ಸ್ ಕೊಡ್ತೀನಿ. ರೇಟೆಲ್ಲ ಅವ್ರು ಬಂದಾಗ ನೀವು ಮಾತಾಡಬೇಕು, ಲೀಸ್ಗೆ ಏನಿದೆ ಅನ್ನೋದು. Thank you, thank you so much madams.